ಮತ್ತೊಂದು ಪ್ರಮುಖವಾದಂತಹ ಸುದ್ದಿ ಇಲ್ಲಿದೆ. ಈ ಸುದ್ದಿ ಕೇಳಿದ್ರೆ ನಿಜಕ್ಕೂ ದಂಗಾಗ್ತೀರಾ ನೀವು. ಒಂದ್ ಕಡೆ ಪ್ರೀತಿಸಿದವನು ಬೇಡ ಅಂತಾನೆ, ಮತ್ತೊಂದೆಡೆ ಮದುವೆಯಾಗತ್ತೆ, ತಾಳಿ ಕಟ್ಟಿದವನು ಕೂಡ ಕೈ ಕೊಡ್ತಾನೆ. ಯಾಕೆ ಹೀಗಾಯ್ತು? ಒಬ್ಬ ಪಾಗಲ್ ಪ್ರೇಮಿಯ ಹುಚ್ಚಾಟದಿಂದಾಗಿ ಯುವತಿಯ ಬದುಕು ಈಗ ಬೀದಿಗೆ ಬಂದಿದೆ. Belagavi ಜಿಲ್ಲೆ ಕಿತ್ತೂರಿನಲ್ಲಿ ನಡೆದಂತಹ ಲವ್ ಸೆಕ್ಸ್ ದೋಖಾ ಸ್ಟೋರಿ ಇದು. 6 ವರ್ಷ ಪಕ್ಕದ ಮನೆ ಯುವತಿಯನ್ನ ಒಬ್ಬ ಪ್ರೀತಿಸ್ತಾ ಇರ್ತಾನೆ, mutturaj itagi. ಆತ ಆ ಹುಡುಗಿಗೆ ಮದುವೆ ಆಗ್ತೀನಿ ನಿನ್ನ ಅಂತ ನಂಬಿಸಿ ದೈಹಿಕ ಸಂಪರ್ಕವನ್ನ ಬೆಳೆಸಿರ್ತಾನೆ. ಅಷ್ಟೇ ಅಲ್ಲ, ಖಾಸಗಿ ಕ್ಷಣಗಳ ವಿಡಿಯೋವನ್ನ, ಫೋಟೋವನ್ನ ಎಲ್ಲ ಮಾಡಿಕೊಂಡು ಅದನ್ನ ಸಂಗ್ರಹಿಸಿಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾನೆ. ನಂತರ ಮನೆಯಲ್ಲಿ ಒಪ್ಪಲ್ಲ, ನೀನ್ ಬೇರೆ ಮದುವೆ ಆಗು ಅಂತ ಹೇಳ್ಬಿಡ್ತಾನೆ ಅದೇ ಯುವಕ. ಯಾವ ಯುವಕ ಪ್ರೀತಿಸಿ ಪೀಡಿಸಿ ಮದುವೆ ಆಗ್ತೀನಿ ಅಂತ ನಂಬಿಸಿ ದೈಹಿಕ ಸಂಪರ್ಕ ಬೆಳೆಸಿದ್ನು ಆ ಮುತ್ತುರಾಜ್ ನಂತರ ತಾನು ಮದುವೆ ಆಗಕ್ಕಾಗಲ್ಲ, ನೀ ಬೇರೆ ಮದುವೆ ಆಗು ಅಂತ ಹೇಳ್ಬಿಡ್ತಾನೆ. ಹಾಗಾಗಿ ಆ ಹುಡುಗಿ ಮನೆಯವರು ಹೇಳಿದಂತೆ ಬೇರೆ ಮದುವೆ ಆಗ್ತಾಳೆ. khanapura ತಾಲೂಕಿನ ಯುವಕನ ಜೊತೆ ಆ ಯುವತಿಯ ಮದುವೆಯಾಗತ್ತೆ. ಆದ್ರೆ ಮುಂದೇನಾಯ್ತು ಅದು ಈಗ ನಿಜಕ್ಕೂ ಕೂಡ ಅಚ್ಚರಿಯನ್ನ ಮೂಡಿಸ್ತಾ ಇದೆ.
ಎಸ್, ಮನೆಯಲ್ಲಿ ಒಪ್ಪಲ್ಲ, ಹಾಗಾಗಿ ನೀನು ಬೇರೆಯವ್ರನ್ನ ಮದುವೆ ಆಗು ಅಂತ ಹೇಳ್ಬಿಡ್ತಾನೆ. ಮದುವೆ ಸಹಿಸದೆ ಆಕೆ ಮದುವೆ ಆಗ್ತಾಳೆ ಅಂತ ವಿಷಯ ಗೊತ್ತಾಗತ್ತೆ. ಸೊ ಮದುವೆ ಸಹಿಸದೆ ಯುವತಿಯ ಬಾಳಲ್ಲಿ ಆಟ ಆಡ್ಬಿಡ್ತಾನೆ ಮುತ್ತುರಾಜ್. ಪಾಗಲ್ ಪ್ರೇಮಿಯ ಹುಚ್ಚಾಟಕ್ಕೆ ಮದುವೆಯಾದ ಮೊದಲ ದಿನವೇ ಆ ಯುವತಿ ನರಕವನ್ನ ಅನುಭವಿಸ್ತಾಳೆ. ತಾನೇ ಬೇಡ ಎಂದು ಬಿಟ್ಟವಳ ಬದುಕಿಗೆ ಮತ್ತೆ ಎಂಟ್ರಿ ಕೊಟ್ಬಿಡ್ತಾನೆ mutturaj itagi. 6 ವರ್ಷ ಆಕೆಯ ಜೊತೆ ಸಲಿಗೆಯಿಂದ ಇದ್ದು ಮದುವೆ ಆಗ್ತೀನಿ ಅಂತ ನಂಬಿಸಿ ದೈಹಿಕ ಸಂಪರ್ಕವನ್ನ ಬೆಳೆಸಿದಂತಹ ಯುವಕ ಅದಾದ್ಮೇಲೆ ಮನೆಯಲ್ಲಿ ನಮ್ಮ ಮದುವೆಯನ್ನ ಒಪ್ಪಲ್ಲ, ಹಾಗಾಗಿ ನೀನು ಬೇರೆಯವನ್ನ ಮದುವೆ ಆಗು ಅಂತ ಹೇಳ್ದವನು ಈಗ ಮದುವೆ ಆಗುತ್ತೆ ಅಂತ ವಿಷಯ ತಿಳಿದೆ ಆಕೆಯ ಬಾಳಲ್ಲಿ ಆಟ ಆಡ್ಬಿಡ್ತಾನೆ. ಮೊದಲ ದಿನವೇ ಮುರಿದು ಬಿತ್ತು ಯುವತಿಯ ಮದುವೆ. ವರನ ಸಂಬಂಧಿಗೆ ಖಾಸಗಿ ವಿಡಿಯೋ ಕಳುಹಿಸಿದ್ದ ಪ್ರಿಯಕರ ಆ ವಿಡಿಯೋ ನೋಡಿ ಯುವತಿಯನ್ನ ಮನೆಯಿಂದ ಹೊರಗಡ್ತಾನೆ ವರ. ಆ ವಿಡಿಯೋ ನೋಡಿದ ತಕ್ಷಣ ಯುವತಿ ಬೇಡ ಅಂತ ಮನೆಯಿಂದ ಹೊರ ಕಳಿಸ್ಬಿಡ್ತಾನೆ. ಬದುಕು ಹಾಳು ಮಾಡಿ ಊರು ಬಿಟ್ಟು ಪರಾರಿ ಆಗ್ತಾನೆ ಮುತ್ತುರಾಜ್. ಇಷ್ಟೆಲ್ಲ ಮಾಡಿದ ಮೇಲೆ ಆ ಯುವತಿಯನ್ನ ಮದ್ವೆ ಆಗ್ತಾನ? ಅದೂ ಇಲ್ಲ, ಅಲ್ಲಿಂದ ಪರಾರಿ ಆಗ್ಬಿಡ್ತಾನೆ. ಮನೆಯ ಗೃಹ ಪ್ರವೇಶಕ್ಕೂ ಇರದೆ ಊರು ಬಿಟ್ಟಿರುವ ಪಾಗಲ್ ಪ್ರೇಮಿ, ಆತನ ಗೃಹ ಪ್ರವೇಶ ಇರತ್ತೆ, ಆ ಗೃಹ ಪ್ರವೇಶಕ್ಕೂ ಕೂಡ ಆತ ಇರೋದಿಲ್ಲ, ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಮುತ್ತುರಾಜನ ಮನೆಯ ಮುಂದೆ ಯುವತಿ ಮತ್ತು ಪೋಷಕರು ಪ್ರತಿಭಟನೆಯನ್ನ ಮಾಡ್ತಾರೆ. ಮಗಳ ಬಾಳು ಹಾಳು ಮಾಡಿದ್ದಾನೆ, ನ್ಯಾಯ ಕೊಡಿಸಿ ಅಂತ ಬೇಡ್ಕೋತಾರೆ, ಆಗ್ರಹಿಸ್ತಾರೆ. ಮಗಳನ್ನ ಮದುವೆ ಮಾಡಿಕೊಂಡು ಬಾಳ್ ನೀಡಿ ಅಂತ ಅವರು ಪೋಷಕರು ಅಲ್ಲಿ ತಮ್ಮ ಆಕ್ರಂದನವನ್ನ ವ್ಯಕ್ತಪಡಿಸ್ತಾರೆ. ಯುವತಿ ಮತ್ತು ಕುಟುಂಬಸ್ಥರ ಅಳಲಿಗೆ ಮುತ್ತುರಾಜ್ ಕುಟುಂಬ ಕ್ಯಾರೆ ಅನ್ನೋದಿಲ್ಲ. ಮಗನೇ ಬರ್ತಾ ಇಲ್ಲ, ಮಗ ಎಲ್ಲಿದ್ದಾನೆ ಅನ್ನೋದೇ ಗೊತ್ತಿಲ್ಲ, ಇನ್ ಹೇಗ್ ಮದ್ವೆ ಮಾಡೋದು? ಪೊಲೀಸರಿಗೆ ದೂರ್ ನೀಡಿದ್ರು ಯಾವುದೇ ಪ್ರಯೋಜನ ಆಗಲ್ಲ. ನೊಂದ ಯುವತಿ ನೆರವಿಗೆ ಗ್ರಾಮಸ್ಥರು ನಿಲ್ತಾರೆ. ಮುತ್ತುರಾಜ್ ಮಾತ್ರ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಆತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಮಾಹಿತಿ ಇಲ್ಲ. ಇತ್ತ ಪ್ರೇಮಿಯೂ ಇಲ್ಲ, ಅತ್ತ ಗಂಡನೂ ಇಲ್ಲದೆ ಯುವತಿ ಈಗ ಕಂಗಾಲಾಗಿ ಹೋಗಿದ್ದಾರೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ Belagavi ಪ್ರತಿನಿಧಿ ಅನಿಲ್ ಈಗ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಇದೇನಿದು ಈ ರೀತಿಯ ಘಟನೆ? ಅತ್ತ ಪ್ರೇಮಿಯೂ ಇಲ್ಲ, ಇತ್ತ ಗಂಡನೂ ಇಲ್ಲದೆ ಆ ಪ್ರೇಮಿಯ ಹುಚ್ಚಾಟಕ್ಕೆ ಈಗ ಯುವತಿಯ ಬಾಳು ಈ ರೀತಿಯಲ್ಲಿ ಹಾಳಾಗಿ ಹೋಯ್ತಾ? ಏನ್ ನಡೀತಾ ಇದೆ ಅಲ್ಲಿ? ಆ ಯುವಕನ ಬಗ್ಗೆ, ಮುತ್ತುರಾಜ್ ಬಗ್ಗೆ ಏನು ಮಾಹಿತಿಗಳು ಲಭ್ಯ ಆಗ್ತಾ ಇಲ್ವಾ, ಹೇಗೆ?
ಹೌದು ಪ್ರತಿಮಾ, Belagavi ಜಿಲ್ಲೆಯ ಕಿತ್ತೂರು ಪಟ್ಟಣದ ಸೋಮವಾರಪೇಟೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮುತ್ತುರಾಜ್ ಕಳೆದ 6 ವರ್ಷಗಳಿಂದ ತನ್ನ ಸೋಮವಾರಪೇಟೆಯಲ್ಲಿರ್ತಕ್ಕಂತಹ ತನ್ನ ಕಾಲನಿಯ ಯುವತಿಯೊಂದಿಗೆ ಪ್ರೀತಿಸ್ತಾ ಇದ್ದ. ಆಕೆಯನ್ನು ಮದುವೆಯಾಗುವುದಾಗಿ ನಂಬಿಸಿದ್ದ. ಹೀಗಾಗಿ ಆಕೆ ಕೂಡ ಆತನ ಜೊತೆಗೆ ಸಲುಗೆಯಿಂದ ಕೂಡ ಇದ್ಲು. ಹೀಗಾಗಿ ಇದೇ ಒಂದು ಬಂಡವಾಳ ಮಾಡಿಕೊಂಡಂತಹ ಮುತ್ತುರಾಜ್ ಆಕೆ ಜೊತೆಗೆ ದೈಹಿಕ ಸಂಪರ್ಕವನ್ನು ಕೂಡ ಸಾಧಿಸಿದ್ದ. ಇನ್ನೇನು ಮದುವೆ ಆಗೋದಿದೆ ಅಂಥೇಳಿ ಯುವತಿ ಕೂಡ ತನ್ನ ಪೋಷಕರಿಂದ ಅನುಮತಿಯನ್ನು ಪಡೆದಿದ್ಲು. ಅದಕ್ಕೆ ಪೋಷಕರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ರು. ಇನ್ನೇನು ಮದುವೆ ಆಗುವ ಹೊತ್ತಿಗೆ ನಾನು ನಮ್ಮ ಮನೆಯಲ್ಲಿ ಒಪ್ತಾ ಇಲ್ಲ ಅನ್ನುವಂತಹ ಏನು ಹೈಡ್ರಾಮವನ್ನು ಮುತ್ತುರಾಜ್ ಮಾಡೋಕ್ಕೆ ಶುರು ಮಾಡ್ತಾನೆ. ಹೀಗಾಗಿ ಎಷ್ಟೇ ಕನ್ವಿನ್ಸ್ ಆದರೂ ಕೂಡ ಮುತ್ತುರಾಜ್ ಒಪ್ಪೋದಿಲ್ಲ. ಹೀಗಾಗಿ ಯುವತಿಯ ಪೋಷಕರು ಬೇರೆ ವರನನ್ನು ಹುಡುಕುವ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆಗ khanapura ಮೂಲದ ಯುವಕನ ಜೊತೆಗೆ ಆಕೆಯ ನಿಶ್ಚಿತಾರ್ಥವನ್ನು ಮಾಡ್ತಾರೆ. ಇನ್ನು ಪ್ರೀತಿಸಿ ಕೈ ಕೊಟ್ಟರು ಕೂಡ ಆಕೆ ಬೇರೆ ಮದುವೆ ಆದಾಗಲೂ ಕೂಡ ಮದುವೆ ದಿನವೇ ಆತನ ಪತಿಯ ಮನೆಗೆ ಹೋಗಿ ಮುತ್ತುರಾಜ್ ಹೈಡ್ರಾಮವನ್ನು ಮಾಡ್ತಾನೆ. ಈ ಹಿಂದೆ ಖಾಸಗಿ ವಿಡಿಯೋಗಳನ್ನು ಸಂಗ್ರಹಿಸಿಕೊಟ್ಟಿದ್ದಂತಹ ಮುತ್ತುರಾಜ್ ಅವುಗಳನ್ನು ಏನು ವರನ ಸಂಬಂಧಿಕರು ಕೂಡ ಶೇರ್ ಮಾಡ್ತಾನೆ. ಹೀಗಾಗಿ ಮದುವೆ ಆದ ದಿನವೂ ಕೂಡ ಈಗ ಆಕೆಯನ್ನು ಆ ಯುವಕ ಏನು ವರ ಇದ್ದಾನೆ, ಆಕೆಯನ್ನು ನೀನು ನನಗೆ ಬೇಡ ಅಂತೇಳಿ ಕರೆಸ್ತಾನೆ. ಈಗ ಅಕ್ಷರಶಃ ಯುವತಿ ಬೀದಿಗೆ ಬಂದಿರುವಂಥದ್ದು. ಹೀಗಾಗಿ ನನಗೆ ನ್ಯಾಯ ಕೊಡಿಸು ಅಂತೇಳಿ ಇದೀಗ ಮಾಜಿ ಪ್ರಿಯಕರನ ಮನೆ ಮುಂದೆ ಯುವತಿ ಧರಣಿಯನ್ನು ಮಾಡ್ತಾ ಇದ್ದಾಳೆ. ಮತ್ತೊಂದೆಡೆ ಈತ ಕೂಡ ಈಗ ಎಸ್ಕೇಪ್ ಆಗಿರುವಂಥದ್ದು. ಈ ಯುವತಿ ಕೂಡ ನನಗೆ ನ್ಯಾಯ ದೊರಕಿಸಬೇಕು ಅಂತೇಳಿ ಪೊಲೀಸ್ ಠಾಣೆ, ಕಿತ್ತೂರು ಪೊಲೀಸ್ ಠಾಣೆ ಮೆಟ್ಲೇರಿದ್ರು ಕೂಡ ಆ ಪೊಲೀಸರು ಕೂಡ ನಂಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಿಲ್ಲ ಅನ್ನುವಂತಹ ಆರೋಪವನ್ನು ಯುವತಿ ಹಾಗೂ ಪೋಷಕರು ಮಾಡ್ತಾ ಇರುವಂಥದ್ದು. ಈಗ ಈತ ಮದುವೆಯಾದ ವರನೂ ಕೂಡ ಕೈ ಬಿಟ್ಟಿದ್ದಾನೆ, ಈತನೂ ಕೂಡ ಎಸ್ಕೇಪ್ ಆಗಿದ್ದಾನೆ. ಈಗ ಪ್ರಿಯಕರನ ಮನೆ ಮುಂದೆ ಈಗ ಯುವತಿ ಧರಣಿಯನ್ನು ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಈಗ ಯುವತಿ ಬೆನ್ನಿಗೆ ಸ್ಥಳೀಯರು ಕೂಡ ನಿಂತಿರುವಂಥದ್ದು. ಈಗ ಪೊಲೀಸರೇ ಈಗ ಆತನನ್ನ ಕರೆದುಕೊಂಡು ಬಂದು ಏನು ಯುವತಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಮಾಡಬೇಕಿರುವಂಥದ್ದು. ಪ್ರತಿಮಾ.
ಎಸ್ ಅನಿಲ್, ಈಗ ಮುತ್ತುರಾಜ್ ಕುಟುಂಬದವರು ಇದಕ್ಕೆ ಒಪ್ತಾ ಇದ್ದಾರಾ? ಈಗಾಗಲೇ ಒಪ್ಪಲ್ಲ, ಹಾಗಾಗಿ ಮದುವೆ ಆಗೋದು ಬೇಡ ಅಂತ ಹೇಳ್ದ ಮುತ್ತುರಾಜ್ ಇಷ್ಟೆಲ್ಲ ಹೈಡ್ರಾಮಾ ಆಗತ್ತೆ. ಈಗ ಪೊಲೀಸರು ಆತನನ್ನ ಕರೆದುಕೊಂಡು ಬಂದ ತಕ್ಷಣ ಮನೆಯವ್ರು ಒಪ್ಬಿಡ್ತಾರಾ?
ಈಗ mutturaj ಹೇಳೋ ಪ್ರಕಾರ ನಮ್ಮ ಮನೆಯಲ್ಲಿ ಒಪ್ತಾ ಇಲ್ಲ, ನೀನು ಬೇರೆ ಹುಡುಗನನ್ನ ಮದುವೆ ಆಗು ಅಂತೇಳಿ ಮುತ್ತುರಾಜನೇ ಯುವತಿ ಮುಂದೆ ಹೇಳಿರುವಂಥದ್ದು. ಹೀಗಾಗಿ ಆಕೆಯ ಪೋಷಕರು ಬೇರೆ ಹುಡುಗನ ಜೊತೆಗೆ ನಿಶ್ಚಿತಾರ್ಥವನ್ನು ಮಾಡಿದರು. ಫೆಬ್ರವರಿ 14 ಅಷ್ಟೇ ಅದ್ದೂರಿಯಾಗಿ ಸಾಲ ಸೋಲ ಮಾಡಿ ಮದುವೆಯನ್ನು ಕೂಡ ಮಾಡಿದರು. ಹೀಗಾಗಿ ಈಗ ಸುಮ್ಮನೆ ಇರಬೇಕಿದ್ದಂತಹ mutturaj ಅದು ಮದುವೆ ದಿನವೇ ಆತನ ಏನು ವರನ ಮನೆಗೆ ಹೋಗಿ ಹೈಡ್ರಾಮಾ ಮಾಡಿರುವಂಥದ್ದು, ಖಾಸಗಿ ವಿಡಿಯೋಗಳನ್ನು ತೋರಿಸಿರುವಂಥದ್ದು. ಈಗ ಆತನೂ ಕೂಡ ಈಗ ಕೈ ಬಿಟ್ಟಿರುವಂಥದ್ದು. ಈ mutturaj ಪೋಷಕರು ಈ ಬಗ್ಗೆ ಮಾತಾಡ್ತಿಲ್ಲ. ನಿನ್ನೆ ಕೂಡ ಏನು mutturaj ಪೋಷಕರು ಹಾಗೂ ಯುವತಿ ಪೋಷಕರ ದೊಡ್ಡ ಮಟ್ಟದ ಹೈಡ್ರಾಮಾ ಆಯಿತು ಅವರ ಮನೆ ಮುಂದೆ. ನಿನ್ನೆ mutturaj ಮನೆಯ ಗೃಹ ಪ್ರವೇಶ ಇತ್ತು. ಗೃಹ ಪ್ರವೇಶಕ್ಕೂ ಕೂಡ ಆತ ಗೈರಾಗಿದ್ದ, ಎಲ್ಲೋ ಎಸ್ಕೇಪ್ ಆಗಿರುವಂಥದ್ದು. ಹೀಗಾಗಿ ಆ ಪೋಷಕರು ಕೂಡ ಯುವತಿ ಜೊತೆಗಾಗಲಿ ಯುವತಿ ಪೋಷಕರ ಜೊತೆಗಾಗಲಿ ಮುತ್ತುರಾಜ್ನ ಪೋಷಕರು ಸರಿಯಾಗಿ ಮಾತಾಡ್ತಾ ಇಲ್ಲ. ಆಕೆಯನ್ನ ಏನು ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಗ್ರಾಮದ ಏನು ಅದೇನು ನಿವಾಸಿಗಳು, ಕಾಲನಿಯ ಹಿರಿಯರು ಹಾಗೂ ಪೊಲೀಸರು ಒಂದು ಡಿಸಿಷನ್ ತಗೊಂಡು ಆ ಯುವತಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಮಾಡಬೇಕು ಅಂತೇಳಿ ಸ್ಥಳೀಯರು ಆಗ್ರಹವನ್ನ ಮಾಡ್ತಿರುವಂಥದ್ದು.
Yes, thank you Anil ತಮ್ಮೆಲ್ಲ ಮಾಹಿತಿಗಾಗಿ.
ಅವಾಗ ಬ್ಯಾಡ ಅಂದ್ರೂ ನಂಗೆ ಇದನ್ನ ಒತ್ತಾಯ ಮಾಡಿ ಹಿಂಗೆ ಮಾಡಿ ಹಂಗೆ ಮೋಸ ಮಾಡ್ತಾನೆ.
ಅಲ್ಲ, ಈಗ ಅವ್ನು ಲವ್ ಮಾಡತ್ತಿದ್ದಿಲ್ಲ ನೀನು ಲವ್ ಮಾಡತ್ತಿದ ನಂತರ ಈಗ ಬ್ಯಾಡ್ದವನ ಯಾಕೆ ಮದುವೆ ಮಾಡ್ಕೊಂಡ?
ಅವ್ರು ಇದೆಲ್ಲ ಬ್ಯಾಡ, ಸರಿ ಹೋಗುದಿಲ್ಲ ಅಂತ ನಮ್ಮ ಅಪ್ಪ ನಮ್ಮವ್ವ ಹೇಳಿದ್ದ ಕೇಳ್ತೀನಿ ಅಂತಂದು ಮದ್ವೆ ಆಗೀನಿ ರೀ ನಾ ರೀ.
ಅವ್ ಮದುವೆ
ಅವು ಎಲ್ಲ ಅಂದನ?
ಆಗಂಗಿಲ್ಲ ಅಂದಾನ್ರಿ ಅವ್ರು.
ಅವ್ನು ನಿಮ್ಮ ಖಾಸಗಿ ಫೋಟೋ ವಿಡಿಯೋ ಮಾಡ್ಕೊಂಡಿದ್ದಾನೆ ಅವನು, ಮಾಡ್ಕೊಂಡಿದ್ದಾನೆ ನಿಮ್ಮ ಜೊತೆ ಇದ್ದಿದ್ದು.
ಹಾಂ ರೀ, ಹಾಂ ರೀ, ಹಾಂ ರೀ.
ಅದನ್ನೇನ್ ಬ್ಲ್ಯಾಕ್ ಮೇಲ್ ಮಾಡಾಕತ್ತದನ?
ಅವ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದಾನೆ.
ಹಾಂ ರೀ, ಅದು ಇಟ್ಕೊಂಡು ನಾನು ಬ್ಲ್ಯಾಕ್ ಮೇಲ್ ಮಾಡಿನ ಮತ್ತು ದೈಹಿಕವಾಗಿ ಇಟ್ಕೊಂಡು ಮತ್ತು ಈಗ ಮತ್ತು ಮದ್ವೆ ಆದಿಂದ ಅವತ್ತು ಮನೆಗೆ ಬಂದು ರೀ, ಈಗ ಆ ಫೋಟೋನ ಅವ್ರಿಗೆ ಬಿಟ್ಟಾನ ರೀ ಈಗ ರೀ.
ಹಾ.
ಮತ್ತು ರೀ ಗಂಡನ ಮನೆಯವ್ರು, ಹಾಂ, ಅವ್ರು ಬ್ಯಾಡ ಅಂತ ಅನ್ನತ್ತಾರ ರೀ ಈಗ ರೀ.
ಈಗ ಅವ್ರ ಗಂಡನ ಮನೆಯವ್ರು ಏನಂತಾರಪ್ಪ?
ಈಗ ನಿಂದ ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ದೇನೆ?
ಹಾಂ ರೀ.
ಹಾ,
ಎಷ್ಟು
14,
ಅಲ್ಲೇ ಬಂದಿದ್ದ?
ಮದುವೆಯಾಗಿ ಎಷ್ಟು ದಿನ ಆಯ್ತು ಸರ್?
ಹ್ಞೂ ರೀ, ಅಲ್ಲೇ ಬಂದು ಒಂದು 8 ದಿನ ಆತು.
9 ದಿನ. 8 ದಿನ ಆಯ್ತದ.
ಹ್ಞೂ, 14ನೇ ತಾರೀಕಿಗೆ.
ಎಷ್ಟನೇ ತಾರೀಕಿಗೆ ಮದುವೆ ಆತ? ಹ್ಮ್.
ಎಸ್, ಯುವತಿಯ ಬದುಕಂತೂ ಈಗ ಬೀದಿಗೆ ಬಂದಿದೆ. ಆದಷ್ಟು ಬೇಗ ಪೊಲೀಸರು ಕೂಡ ಆಕ್ಷನ್ ತೆಗೆದುಕೊಂಡು ಆ ಯುವತಿಯ ಬಾಳಲ್ಲಿ ಒಂದು ಹೊಸ ಆಶಾಕಿರಣ ಮೂಡುವ ನಿಟ್ಟಿನಲ್ಲಿ ಮಾಡಲಿ ಅನ್ನುವಂಥದ್ದು ಆಶಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.